ನನ್ನ ಆತ್ಮೀಯ ಬಂಧುಗಳೇ, ಎಲ್ರಿಗೂ ನಮಸ್ತೆ. ನಾನು ಎಮ್ಮೆಪೇಟೆ ರಾಣೆಬೆನ್ನೂರಲ್ಲಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಎಮ್ಮೆಗಳ ರೇಟಿಗೆ ಸಂಬಂಧಪಟ್ಟಂತೆ ಹೇಗಿರುತ್ತೆ ಏನು ಅನ್ನೋಂಥದ್ದು ನೀವು ನೋಡಿ. ಅದು ಹೆಚ್ಚು ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ನನಗನ್ಸುತ್ತೆ. ಬನ್ನಿ ವಿಡಿಯೋ ಆರಂಭಿಸ್ಬಿಡೋಣ ಬನ್ನಿ.
ರಾಣೇಬೆನ್ನೂರು ಎಮ್ಮೆಗಳ ಪೇಟೆ ಮಾಹಿತಿ ಅಪ್ಡೇಟ್ ನಿಮಗೆ ಮಾಡ್ತಾ ಇದ್ದೆ ನಾನು. ಎಮ್ಮೆ ಏನಿದಾವೆ, ಏನು ರೇಟಿನವು. ಇಲ್ಲ ಮುರ್ರಾ ಹೆವಿ ಇದೆ, ಪ್ಯೂರ್ ಅನಿಸುತ್ತೆ. ನೋಡ್ತಾ ಇದ್ದೀರ. ಮೂರನೇ ಹಲ್ಲು ಕಡೆಯಲ್ಲು. ಓಕೆ, ರೇಟ್ ವಿಚಾರದಾಗ ಹೆಂಗಿದೆ? 1.30. ಈ ಕಡೆ ಪಕ್ಕದ್ದು 1.20 ಫಸ್ಟಿಗೆ. ಫೈನಲ್ ಇದು ಎಷ್ಟಾಗುತ್ತೆ? 1.10. ನೀನು ಹಿಡ್ಕೊಂಡಿರೋಂತಕ್ಕಂಥ ಬ್ರೀಡು 1.20. ಓಕೆ, ಹಾಲು ಒಂದು ಸಿಗುತ್ತಾ? 4+? 6? ಓಕೆ. ಮುರ್ರಾದಲ್ಲಿ ಕ್ರಾಸ್ ಬರುತ್ತಾ, ಪ್ಯೂರ್ ಬರುತ್ತಾ? ಕ್ರಾಸ್ ಇದೆ ಮುರ್ರಾದಲ್ಲಿ. ಸ್ನೇಹಿತರೆ, ಎಮ್ಮೆ ಪೇಟೆ ಎಷ್ಟು? ಎರಡು ಎಮ್ಮೆ ಇವರವೇ ಇದ್ದಾವೆ.
ಬಂದಲ್ಲಣ್ಣ ನೀನು ದೊಡ್ಡ ಎರಡು ಎಮ್ಮೆ ಕೊಟ್ಟು ನಾವು.
ಮಿಸ್ ಆಗ್ಬಿಡುತ್ತೆ ಚಾನ್ಸ್, ವಾಸ್ತ ಐತಿ. ನಂದೀಶ್, ಎಷ್ಟನೇ ಸೂಲಿಂದ ಇದು?
ಇದು ಒಂದೇ ಸುನು.
ಒಂದನೇ ಸೂಲಿಂದ. ಹಲ್ಲು ಏನು ಮಾಡೈತಿ?
ಎರಡಲ್ಲ.
ಎರಡು ಹಲ್ಲು. ಎಷ್ಟು ಲೀಟ್ರ್ ಹಾಲಿಂದ ಇದು ಎಮ್ಮಿ?
ಒಂದು 4 ಲೀಟ್ರ್.
ಓಕೆ, ಮುರ್ರಾದಲ್ಲಿ ಕ್ರಾಸು. ಓಕೆ, ಇದು ಕೂಡ ಮುರ್ರಾ. ಸೌಕರ್ ಸ್ವಲ್ಪ ಹಂಗೆ ತಗ.
9113 944 547.
9113 944 547. ಇದೇ ರಾಣೆಬೆನ್ನೂರ ಸರ್? ಓಕೆ.
ನಮ್ಗೆ ರೊಕ್ಕ ಬರುವಂಗ ಮಾಡ್ಬೇಕು ಸರ್ ನೀವು. ಬರೀ ವಿಡಿಯೋ ಮಾಡ್ಕೋತೀರಿ, ಸಂತಿ ಕೇಳ್ತೀರಿ.
ಯಾವ ಎಮ್ಮೆ ಇರ್ಬೋದಪ್ಪ?
ಯಾವ ಜಾತಿ ಬರುತ್ತೆ ಬ್ರದರ್ ಇದು? ಗೊತ್ತಿಲ್ಲ.
ಕೋಳಿ ಕೋಳಿ ಹಾಂ, ಕೋಳಿ.
ಮೋಳಿ ಬರುತ್ತೆ ಅಣ್ಣಾರಿದ್ದಾರೆ ನೋಡ್ಕೊಳ್ಳಿ. ಮೋಳಿ ಎಷ್ಟು ಹಲ್ಲಿಂದ್ರಿ?
ಇದೆಲ್ಲ ಬೈಗುಡಿ ಐತ್ರಿ.
ಬಾಯ್ಗುಡಿತಿ. ಸೂಲು ಏನಾಗಿರ್ಬೋದು?
ಸೂಲು ನಾಲ್ಕನೇ ಸೂಲು.
ನಾಲ್ಕನೇ ಸೂಲು.
ಹಾಂ, ಹಾಲು 4 ಲೀಟ್ರ್ ಐತ್ರಿ.
ಹಾಲಿಂದ ಏನಿದ್ರಿ ಯಜಮಾನ್ರೆ ಭರೋಸೆ? 4 ಲೀಟ್ರ್. ಮೌಳಿ ಕ್ರಾಸ್ ಅಲ್ಲ.
ಹಾಂ,
ಹ್ಞೂ ಹ್ಞೂ ರೇಟು ವಿಚಾರದಾಗ ಹೆಂಗಿದ್ದೀರಿ ನೀವು?
ರೇಟ್ ಈಗೆಲ್ಲ ಕೊಟ್ಟವ್ರಿ ಅದನ್ನ.
ಕೊಟ್ರೆ 59ಕ್ಕೆ ಸೋಲ್ಡ್ ಔಟ್ ಆಗಿದೆ.
ಹಾಂ, 59,000. ಹಾಂ, ಆಗಿದೆ.
ಹ್ಞೂ ಯಾವ ಅಣ್ಣಾರ್ದು?
ಇದು ರಾಣೇಬೆನ್ನೂರು.
ಆಮೇಲೆ ನಿಮ್ಮ ಫೋನ್ ನಂಬರ್ ಏನೋ ಸಿಗ್ತಾವ ನಮಗೆ?
ಫೋನ್ ನಂಬರ್ ತಗೊಳ್ಳಿ: 96 32 67 10 60.
ಹೇಳಿ. 96 32 67 10 60. ಅಣ್ಣ ಹೆಸರು?
ಹನುಮಂತಪ್ಪ.
ಹನುಮಂತಪ್ಪ. ಒಳ್ಳೇದು. ಜವಾರಿ ಕ್ರಾಸ್ ಸೊಕರ ಏನು ರೇಟ್ ಹೇಳ್ತಾ ಇದ್ದೀ? 50? 48. ಓಕೆ ಓಕೆ ಓಕೆ, ನಾನು 58 ಅಂದ್ರಲ್ಲ, 48 ಇದೆ. ಎಷ್ಟನೇ ಸೂಲಿಂದು? ಹಲ್ಲು ಏನು ಮಾಡಿದ್ರಿ? ನಾಲ್ಕಲ್ಲು. ಹಾಲು 3 4 ಒಳಗೆ ಐತಿ. ಫೈನಲ್ ಆಗಿ ರೇಟ್ ನಿಮ್ಮದು? 40 ಫೈನಲ್ಲಾ? ನಂಬರ್ ಕೊಡ್ರಿ ಸರ್. 99 ಎಷ್ಟು? ಹಾಂ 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 09. ಯಾವ ಊರು ಅಣ್ಣಾರ್ದು? ತುರ್ಚಿಗಡ್ದವ್ರಾ? ದಾವಣಗೆರೆ ಹತ್ರ.
ನೀನು ಆಟೋ ತರಕನೆ ಎಷ್ಟು ಲೀಟ್ರ್ ಹೋಗತ್ತಲ್ಲ ಡೀಸೆಲ್?
ಇನ್ನೊಂದು ಜವಾರಿ ಕ್ರಾಸ್ ಇದೆ, ಕೇಳೋಣ ರೇಟ್ ಏನು. 85. ಯಾವ್ದು ಬರುತ್ತೆ ಬ್ರೀಡು? ಜವಾರಿ ಕ್ರಾಸ್ ಏನಪ್ಪ? ಓಕೆ. ಜೋಡಿ ಹೇಳ್ತಾ ಇದ್ದೀರಾ, ಸಿಂಗಲ್ ಹೇಳ್ತಾ ಇದ್ದೀರಾ? ಒಂದಕ್ಕೆ. ಎಷ್ಟು ಸೂಲಿಂದು? ಮೂರಾ? ಹಲ್ಲೇನು ಮಾಡಿತ್ತಿ?
8.
ಕಡೆ ಎಂಟಲ್ಲು. ಹಾಲು
ಹಾಲು 3 ಅಂತ ಹೇಳಿದ್ರು.
3. ನೀವು ಜೋರಾಗಿ ಮಾತಾಡೋಲ್ಲಪ್ಪ, ಹೋಗಿ ಗೊತ್ತಲಾಗಿ. ಫೈನಲ್ ಆಗಿ ರೇಟ್ ಏನು ಹೋಗ್ಬೋದು ಕರೆಕ್ಟ್ ಹೇಳ್ಬಿಟ್ಟು?
ಇದು ಒಂದು 85.
85. ಈಗ 45 59 ಹಿಂಗೆ ಕೇಳ್ತಿದ್ದಾರೆ.
ಇಲ್ಲ.
ಕೊಡಲ್ಲ, ಬರೋದಿಲ್ಲ, ಕೊಡೋಕ್ಕೆ ಬರೋದಿಲ್ಲ. ಓಕೆ, ನಂಬರ್ ಸಿಗುತ್ತಾ? ಫೋನ್ ನಂಬರು ಹೇಳಿ, ನೆನಪೈತ?
91 48 055 884 84.
91 48 055 8884. ಓಕೆ, ಯಾವ ಊರು ಬರುತ್ತಣ್ಣ?
Haveri.
ಹಾವೇರಿಯಾರ? ಮುರ್ರಾ ಇದೆ.
ಜೈನವ್ರು ನೀವು ಕೊಟ್ರೆ ಹೆಂಗಿದು? ಹೌದಾ? ನಿಮ್ಮ ಅದು ಹಸು ಕೋಡ್ ರಿಂಗ್.
ಕಳಿಸ್ತಂತ ಅಂತಂದ. ಮತ್ತು ಆ ಹುಡುಗರು ಪುತ್ತೂರನ ರಾಜ ಎರಡು ಒಯ್ದ ಅವನು.
ಹ್ಞೂ
ನೀವು ಹೇಳ್ದ 160 ಎರಡು. ಹಾಂ, ಮುರಾಣ ಇದು. ಹಲೋ.
ಇವರು ಬ್ಯುಸಿ ಇದ್ದಾರೆ, ಫೋನಲ್ಲಿದ್ದಾರೆ. ಒಂದು ನಿಮಿಷ ವೇಟ್ ಮಾಡೋಣ. ಜೈನರು ಅಂತೂ ಸೋಲ್ಡ್ ಔಟ್ ಆಗಿದಾವೆಲ್ಲ. ಸೌಕರ್ಯ ಎಮ್ಮೆ ಹಿಡ್ಕೊಳ್ರಿ ಸೌಕರ್ಯ.
ಹಾಂ, ಈಗ
1.25. ಎಷ್ಟನೇ ಸೂಲಿಂದು? ಒಂದನೇದು. ಹಲ್ಲು? ಅರೆ ನಾಲ್ಕು ಹಲ್ಲಿಂದು. ಹಾಲು ಒಂದು 4 ಲೀಟ್ರಾ? 5 ಲೀಟ್ರ್ ಹಾಲು. ಯಜಮಾನ್ರೆ ಫೈನಲ್ ರೇಟು? ಹೌದಾ? ಒಂದು 80 70 ಸಿಗುತ್ತೆ ಸರ್? ಇಲ್ಲ, ಅದ್ರ ಮೇಲೆ ವ್ಯಾಪಾರ, ಒಂದ್ರ ಮೇಲೆ ವ್ಯಾಪಾರ. ನಂಬರ್ ಕೊಡ್ರಿ sir, phone number.
99023
99023 56925.
56925.
Okay sir. Sir ಎತ್ತು ರೆಡ್ ಕಲರ್, ಪಿಂಕ್ ಕಲರ್, ಗುಲಾಬಿ ಬರ್ತೈತಲ್ಲ ಇದು, ಯಾಕೆ ಹಿಂಗೆ ಗುಲಾಬಿ ಕಲರ್ ಇದೆ?
ಅದು ಒಳಗೆ ಕಟ್ಟಿದ್ರಿ ಅದು.
ಹೌದಾ?
ಹಾಂ, ಹೊರಗೆ ಕಟ್ಟಿದ್ರೆ ಕರ್ಗಾಗ್ತೈತಿ.
ಸರ್ ಒಳಗೆ ಕಟ್ಟಿರೋದ ಇದು?
ಹಾಂ, ಒಟ್ಟ ಹೊರಗೆ ಬಂದಿಲ್ರಿ ಅದು.
ಯಾವ ಜಾತಿ ಬರುತ್ತೆ ಇದು?
ಇದು ಜವಾರಿ ರೀ.
ಜವಾರಿ. ಫುಲ್ಲು ಪಿಂಕ್ ಕಲರ್ ಇದೆ ಜವಾರಿ. ಸರ್ ಎಷ್ಟನೇ ಸೂಲಿಂದ ಇದು?
ಇದು ಈಗ ಎಣ್ಣೆ ಸುಲದ್ರಿ.
ಸರಿ, ನಂಗೆ ಹೆಂಗೆ ಹೊಡಿತೈತೆ? ಎರಡನೇ ಸೂಲ.
ಹಾಂ, ಕಡಿಯಲ್ಲ ಐತ್ರಿ.
ಹಲ್ಲೇನು ಮಾಡೈತಿ? ಕಡೆ ಹಲ್ಲು. ಹಾಲಿಂದ ಏನಿದೆ ಭರವಸೆ?
ಹಾಲು ಒಂದು 3.5 ಬರ್ತೈತಿ.
ಓಕೆ, ಈಗ ಗಬ್ಬು ಇದೆಯಲ್ಲ, ಹಿಂಗೆ ಬರ್ರಿ, ಮುಖ ತೋರ್ಸೋಣ.
ಹಾಂ, ಗಬ್ಬ ಐತಿ.
ಲಾಸ್ಟ್ ಫೈನಲ್ ಏನಾಗುತ್ತೆ ಹೇಳ್ಬಿಟ್ರಿ ಅತ್ಲಾಗೆ.
ಅದಕ್ಕೆ 58 ಹೇಳ್ತೀವಿ ರೀ, 55 ಆದ್ರೆ.
50 55. ನಂಬರ್ ಸಿಗುತ್ತಾ ಹೇಳಿ.
ಹಾಂ ಸರ್, 9902987894 Haveri.
9902987894. ಯಾವ ಊರು ಬರುತ್ತೆ? Haveri. ಅದು ಜವಾರಿ ಎಮ್ಮೆ. ಗಾಳಿ ಉತ್ತಾ ಇದೆ, ತುಂಬ ಹೆವಿ ಗಾಳಿ. ಅಪ್ಪಿ ಜವಾರಿ ಬರುತ್ತಾ? ಹ್ಞೂ.
ಎಷ್ಟನೇ ಸೂಲಿಂದ ಇದು?
ಅದನ್ನ ಅಷ್ಟೇ ರೀ. ಈಗ ಮೂರನೇ ಸುಲಿಂದಣ್ಣ.
ಹಲ್ಲೇನು ಮಾಡೈತಿ?
ಆರಲ್ಲಿ ಐತಣ್ಣ.
ಆರಲ್ಲು. ಹಾಲು ಏನಿದೆ ಭರವಸೆ?
4-4 ಲೀಟ್ರ್ ಹಿಂಡ್ತೈತಣ್ಣ.
ರೇಟ್ ಏನು ಹೇಳ್ತಿ?
45 ಹೇಳ್ತಾನ.
ಬೈಕ್ 45. ಫೈನಲ್ ಆಗಿ ಬಂದರೆ?
ಫೈನಲ್ 43 ಬಂದ್ರೆ ಬಿಡ್ತಾನ.
43 ಬಂದರೆ ಬಿಡ್ತೀರಿ. ನಂಬರ್ ಕೊಡು, ದೂರವಾಣಿ ಸಂಖ್ಯೆ.
91 48 77 92 70.
91 48 77 92 70. ಯಾವ ಊರಿಗೆ ಹೋಗ್ತೈತಪ್ಪ ಇದು? ಬಳ್ಳಾರಿ. ಜವಾರಿ ಬ್ರೀಡು.
ಯಾಕಂತೆ?
ಸೋಲ್ಡ್ ಔಟ್ ಆಗಿದೆ. ಅಂದ್ರೆ ಹೆವಿ ಎಮ್ಮೆ ಇದೆ, ಏನು ನೋಡ್ತಾ ಇದ್ದಾರೆ. ಬಾಯಿ ಕೊಡಿತೀವಿ ಎಮ್ಮಿದು. ಹ್ಞೂ ರೀ ಬ್ರದರ್, ನಿಮ್ದಾ? ಚೆನ್ನಾಗಿತ್ತು, ಚೆನ್ನಾಗಿತ್ತು ಸರ್. ಮುರ್ರಾ ಏನೋ ಪ್ಯೂರು. ಎಲ್ಲಿಗೆ ಹೋಗ್ತಾ ಇದೆ ಸರ್ ಇದು?
ಹೊಸಪೇಟೆ.
ಹೊಸಪೇಟೆ. ಅಲ್ಲಿಗೆ ಹೋಗೋದು ನೋಡಿ, ಗಂಗಾವತಿ ಹೊಸಪೇಟೆ ಕಡೆ ಎಮ್ಮೆ. ವಾ, ಮುಖ ತೋರಿಸಿದ್ದೀನಮ್ಮ ನೋಡಿ ಸ್ನೇಹಿತರೆ. ಇದು ಕೂಡ ಸೋಲ್ಡ್ ಔಟ್ ಆಗಿರೋದು ಹೊಸಪೇಟೆಗೆ. ಎಷ್ಟಕ್ಕಾಗಿದೆ ಸರ್ ಇದು?
1.20.
1.25. ಗುಡ್. ಎಷ್ಟನೇ ಸೂಲು ಹಲ್ಲು ಏನಾದ್ರು ಮಾಹಿತಿ ಸರ್ ಇದು? ಎಷ್ಟನೇ ಸೂಲಿನ ಸರ್ ಇದು?
ಇದು ಇವಾಗ ಇದ್ರೆ ಮೂರನೇ ಸೋಲು ಇದು.
ಮೂರನೇ ಸೂಲಲ್ಲ. ಹಲ್ಲಂತೂ ಬಾಯಿಗೂಡ ಐತಿ. ಹೆವಿ ಬ್ರೀಡು. ಯಪ್ಪ, ಉಸುಗುಡದ್ ನೋಡಿದ್ರೆ ಹೆದರಿಕೆ ಆಗತ್ತೆ ನಮಗೆ. ಎಲ್ಲವೂ ನಿಮ್ಮವೇನು ಸರ್ ಇವು ಕಟ್ಟಿರೋವು? ಓಕೆ, ಹಾಲು ಕರ್ಕಂತಾನೆ ಮಾತಾಡ್ಸ್ತೀನಿ ಸುಮ್ಮನೆ. ಮುರ್ರಾದಲ್ಲಿ ಕ್ರಾಸ್ ಇದೆ ಇದು. ಮುರ್ರಾ ಕ್ರಾಸ ಯಾವ್ದು ಬರುತ್ತಿದೆ?
ಮೋರಾ.
ಮುರ್ರಾ.
ಹಾಂ,
ಎಷ್ಟನೇ ಸೂಲಿಂದ ಇದು?
ಪೈಲೆ ಸುಲ್.
ಪೈಲಾ ಸೂಲ್, ಮೊದಲನೇ ಸೂಲ್ ಅಂತ.
ಹಾಂ, ಮೊದಲನೇ ಸುಲ್.
ಮೊದಲನೇ ಸೂಲ್. ಚೆನ್ನಾಗೈತಣ್ಣ. ಏನಣ್ಣ ಹೆವಿ ಹಿಂಗೈತಿ? ಹೊನ್ನಳ್ಳಿಗೆ ತರಲ್ಲಲ್ಲ ನೀನು ಈ ಥರ ಹಿಡ್ಕೊಂಬ ಈ ಥರದೊಂದು.
ಹಿಡ್ಕೊಂಬರ ನೆಕ್ಸ್ಟ್.
ಹಾಂ, ಹೊನ್ನಳ್ಳಿಗೆ ತುಂಬ ಜನ ಕೇಳ್ತಾರೆ. ಇಲ್ಲಿ ನೋಡ್ರಿ, ನಮ್ಮ ಹೊನ್ನಳ್ಳಿಲಿ ಸೇಲರ್ ವಿತ್ ಬ್ರೀಡರ್ ಇವರು. ಹಿಂಗಿದೆ. ಎಷ್ಟಕ್ಕಾಗೈತೆ ಅಂದ್ರೆ ರೇಟ್ ಇದು? ಎಷ್ಟಕ್ಕಾಗೈತೆ ರೇಟು?
ಇದು 88ಕ್ಕೆ ಆಗೈತೆ.
88. ಪರವಾಗಿಲ್ಲ.
ಹಾಲು ಏನಕ್ಕೆ ಕೊಡ್ಬೋದಣ್ಣ ಇವೆಲ್ಲ?
ಹ್ಞೂ, ಇದಕ್ಕೆ ಒಂದು 5 ಲೀಟ್ರ್ ಐತ್ರಿ.
ಹಾಲಿಂದ ಏನಿದೆ ಭರವಸೆ ಇವೆಲ್ಲ? 5 ಲೀಟ್ರ್ ಐತಿ. ನೀ ಕರೆಕ್ಟ್ ಹೇಳ್ತೀಯ ನೀನು, ಯಾಕಂದರೆ ನಮ್ಮ ಹೊನ್ನಾಳಿ ಕಡೆ ಮಂದಿ, ನೀ ಕರೆಕ್ಟ್ ಹೇಳ್ತೀಯ. ಇಲ್ಲಿ ಭಾರಿ ರೇಟ್ ಹೇಳ್ತಾರ ಜನ, ಗಾಬರಿ ಆಗ್ಬಿಡ್ತಾರೆ.
ಈಗ ಆಗಿರೋದ್ಕಿಂತಲೂ 10,000 15,000 ಜಾಸ್ತಿ ಹೇಳಿದ್ರೆ ಮತ್ತೇನು?
ಭಾರಿ ಹಂಗಾಗಿ ಬರೋದು ಮಾರ್ಕೆಟಿಗೆ ಕಡಿಮೆ ಆಗ್ಬಿಡ್ತಾರೆ ಜನ ಹಂಗಾದಾಗ.
ಹಾಂ, ಇದು ಮೂರನೇ ಕರ ಇದೀಗ.
ಹಾಂ ಹಾಂ, ಇದು ಮೂರನೇ ಕರ.
ಹಾಂ ಹಾಂ, ಹಾಲಲ್ಲಿ ಒಂದು ಹೊತ್ತಿಗೆ 2 ಲೀಟ್ರ್ ಹಾಲು ಕೊಡುತ್ತೆ.
ಹಾಲಲ್ಲಿ ಇತ್ತಲ್ಲ ಇದು? ಹ್ಞೂ, ಜವಾರಿ ಅಣ್ಣ ಇದು?
ಜವಾರಿ, ಜವಾರಿ ಎಮ್ಮೆ.
ಹ್ಞೂ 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 ಹ್ಞೂ. ಹಾಂ, ಎಷ್ಟಕ್ಕಾಯ್ತಣ್ಣ ಕೊಟ್ಟಿರೋದು ಇದು?
ಇದನ್ನೀಗ 40,000 ಕೊಟ್ಟಿದ್ದೀನಿ.
ಹಾಂ, ಶಬಾಷ್ ನೋಡಪ್ಪ, 40,000 ರೂಪಾಯಿ ಕೊಟ್ಟಿದ್ದಾರೆ.
ಮತ್ ನೀವರಿ ಹಾಕೋರಾಕ ಈಗ ನೀವರಿ ಗಾಡಿ ತುಂಬ್ರಿ ಹಾಕ್ ಎಲ್ಲ ಹುಡ್ಗ ನಮ್ಮ ಅದಿಗೋ ಮರ್ಸ್ಕೊರ ಮ್ಯಾಲ.
ಜವಾರಿ 40,000ಗೆ ಹೋಗಿದೆ. ಕರೆಕ್ಟಾಗಿ ಹೇಳ್ತಾರೆ ಕೆಲವರು, ಕೆಲವರು ರೇಟು ಹೆಚ್ಚು ಕಡಿಮೆ ಮಾಡಿ ಹೇಳ್ತಾರೆ ಅಲ್ಲ. ಓಕೆ, ಎಷ್ಟನೇ ಸೂಲಿಂದ ಇದು?
ಎರಡನೇ ಸೋಲು.
ಎರಡನೇ ಸೂಲು. ಹಲ್ಲು ಮಾಡಿದೆ? ಎಷ್ಟೇ ಹಲ್ಲು ಮಾಡಿದೆ ಏನು?
ಈಗ ಆರರಲ್ಲಿ.
ಆರಲ್ಲಿ ಐತಾ? ಜವಾರಿ ಆರಲ್ಲಿ. 2 ಲೀಟ್ರ್ ಹಾಲ ಎಷ್ಟು ಕೊಡ್ಬೋದು? 2.5. Thank you. 2 litre ಹಾಲು 2.5 ಹತ್ರ ಇದೆ ಅಂತೆ ಜವಾರಿ. Rate sir?
Rate 55 ತೊಗೊಂಡೆವು.
55ಕ್ಕೆ ತೊಗೊಂಡಿದ್ದೀರಾ? ಹ್ಞೂ ಹ್ಞೂ ಹ್ಞೂ. ಸೋಲ್ಡ್ ಔಟ್ ಆಗಿದೆ. ಯಾವ ಊರಿಗೆ ಹೋಗುತ್ತೆ ಸರ್?
ಇದು ಬಸಾಪುರ.
ಹೊಸಪುರ. ಎಮ್ಮೆ ಮತ್ತೆ ನಮಗೆ ಬೇಕು ಅಂತ ಮತ್ತೆ ಸೇಲ್ ಮಾಡ್ತೀರಾ ನೀವೇನಾದರೂ? ಸೇಲ್ ಮಾಡೋದಾದ್ರೆ ನಂಬರ್ ಹೇಳಿ.
ಎಲ್ಲೇನು?
8073028 169. ನಿಮ್ಮ ಹತ್ರ ಯಾವಾಗಲೂ ಎಮ್ಮೆಗಳು ಸಿಗ್ತಾವಾ? ಎಲ್ಲಿ ಪ್ಲೇಸ್ ಏನಾದರೂ ಹೇಳ್ತೀರಾ?
ಸರ್, ಇದನ್ನು ಬೆಳಗಾವಿ ರೀ.
ಬೆಳಗಾವ್. ಬೆಳಗಾವ್ ಮಂದಿ ಇದ್ರಿಪ್ಪ, ಒಳ್ಳೇದಾಯ್ತು.
ಇಲ್ಲಿ ಬರ್ತಾವೆ ತೋರಾಕ.
ತಗೊಳಕ್ಕೆ ಬರ್ತೀರಿ, ತೊಗೊಂಡು ಆಮೇಲೆ ಸೋಲ್ಡ್ ಔಟ್ ಮಾಡ್ತೀರಿ. ಬೆಳಗಾವ್ ಮಂದಿ ಯಾರಾದ್ರು ಇದ್ದರೆ ಅಣ್ಣವ್ರನ್ನ ಕಾಂಟ್ಯಾಕ್ಟ್ ಮಾಡಿರಿ. ಎಮ್ಮೆಗಳು ಬೇಕು ಅಂತ ಹೇಳಿದ್ರೆ ಆ ಕಡೆ ಒಳ್ಳೆ ಬ್ರೀಡ್ಗಳು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಈ ಸತಿ. Thank you sir.
ಎರಡಲ್ಲ ಐತ್ಕರ.
Murrah
ಇದಕ್ಕೆ
Murrah ಎರಡಲ್ಲ ಐತಂತೆ, 1.20 ಹೇಳ್ತಿದ್ದಾರೆ. ಸಮಾಧಾನ ಐತಿ. ಎರಡನೇ ಸೂಲ್ ಅಂತ ಸರ್?
ಒಂದನೇದು.
ಹ್ಞೂ ಹ್ಞೂ.
ಒಂದನೇ ಸೋಲು.
ಒಂದನೇ ಸೂಲ್ ಅಂತ. ಏನು ರೇಟ್ ಹೇಳ್ತಾರೆ ಅವರು?
1.20 ಹೇಳಿದರು.
1.20.
ಬಿಡ್ತಾರೆ ಎಡಬಲ ಒಂದು.
ಅಲ್ಲ, ಒಂದು ತಗೋಬೋದ್ರ ಒಂದಕ್ಕೆ?
ಏ ತಗೊಂಡ್ ಹಂಗೇನು ಬರಲ್ಲ ಇನ್ನೂ ಅದು ಎರಡಲ್ಲಿ.
ಅಲ್ಲ, ಕರಲ್ಲ ಹೆವಿ ಐತಿ ಈಗಲೇ.
ತಕ ಸ್ವಲ್ಪ ಮುಂದಕ್ಕೆ ತಗೊಳ್ರಿ. ಯಾವ್ದು ಬರುತ್ತೆ ಸರ್ ಇದು ಜಾತಿ?
ಜವಾರಿ.
ಜವಾರಿ ಅಲ್ಲ?
ನಾಟಿ.
ಓಕೆ. ಎಷ್ಟಲ್ಲಿದೆ ಸರ್ ಇದು?
ಇದು ಹಾಲು ಆರಲ್ಲ ಐತ್ರಿ ಇದು.
ಆರಲ್ಲಲ್ಲಿ ಇತ್ತಲ್ಲ. ಸೂಲು ಏನಿದೆ ಇದು?
ಮೂರು ಸುಲ್ ರೀ ಈಗ.
3 ಸೂಲು. ಹಾಲಿನ ಭರವಸೆ ಏನು ಕೊಡ್ತೀರಿ ಸರ್?
4 ಲೀಟ್ರ್ ಮೇಲೆ ರೀ.
4 ಲೀಟ್ರ್ ಮೇಲೆ.
ಹಾಂ.
ಶಾಕ್ ಆಗಿದಾವಲ್ರಿ, ಕತ್ತಿ ಕತ್ತಿ ಕೋಡ್ ಕತ್ತಿ ಆಗ್ಬಿಟ್ಟವ.
ಹಾಂ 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 ಯಾವ್ರಿ ನಿಮ್ಮದು?
ನಿಮ್ಮ ರೇಟ್ ಏನು ಹೇಳ್ತಾ ಇದ್ದೀರಿ?
ರೇಟ್ 70,000 ಹೇಳ್ತೀರಿ.
70,000 ಹೇಳ್ತೀರಿ. ಫೈನಲಾಗಿ ಬಂದರೆ 40,000, 60,000. ಸರಿ.
ಬರ್ತದೆ ರೀ.
ಹಾಂ, ಹೇಳಿ ನಂಬರ್ ಹೇಳಿ.
9900 999 066.
9900 999 066. ಯಾವ ಊರು ಬರುತ್ತೆ ಅಣ್ಣವ್ರೆ?
ಇದು ಎಲ್ಗತ್ತೆ ರೀ.
ಎಲ್ಗಚ್ಚು. ಎಲ್ಲಿ ಬರುತ್ತೆ ಎಲ್ಗಚ್ಚು?
ರೀ ಹಾವೇರಿ ಪಕ್ಕ.
ಹಾಂ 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 ಸರತಿ ಹಿಂಗಿದೆ. 60 ಪ್ಲಸ್ಸಲ್ಲಿದೆ ಸರ್. ಯಾವ್ದು ಬರುತ್ತೆ ಇದು?
ಜವಾರಿ.
ಜವಾರಿ ಕ್ರಾಸ್ ಐತಲ್ಲ. ಎಷ್ಟನೇ ಸೂಲಿಂದ್ರಿ ಎಮ್ಮೆ ಇದು?
ಅದು ಮೂರನೇ ಸೂಲಿಂದ ರೀ.
ಬರ್ರಿ ಈ ಕಡೆ ಬರ್ರಿ ಹಂಗೆ.
ಮೂರನೇ ಸೂಲಿಂದ.
ಮೂರನೇ ಸೂಲು. ಈ ಮಿಷಿನ್ ಏನಾರು ಇಟ್ಟಿದ್ರೆ ಹಾಲು ಕರಿಯಕ್ಕೆ ಇದಕ್ಕೆ?
ಇಲ್ಲ, ಮಿಷನ್ ಎಲ್ಲ ಒಂದೊಂದು ಹಂಗಿರ್ತಾವ.
ಹಾಂ ಹಾಂ. ಹಲ್ಲೇನಂದ್ರಲ್ಲ ಇದು?
ಏನು?
ಕಡೆ ಅಲ್ಲ, ಕಡೆ ಅಲ್ಲ.
ಹಾಂ.
ರೇಟ್ ಏನಾಗ್ಬೋದು ಸರ್?
1.5.
1.5. ಫೈನಲಾಗಿ ಬಂದರೆ ಒಂದು 70-80ಕ್ಕೆ ಹತ್ರ ಬರುತ್ತಾ?
90 ಮಿನಿಮಮ್.
90 ಸರ್. ಆ ಕಡೆ ಹೇಳ್ಕೊಳ್ರಿ ನೋಡೋಣ ಸ್ವಲ್ಪ. ಜಗ್ಗಲ್ಲ ಎಮ್ಮೆ ನೋಡ್ರಿ ಇವೆಲ್ಲ 90. ದೂರವಾಣಿ ಸಂಖ್ಯೆ ಏನಾದ್ರು ಸಿಗುತ್ತೇನ್ರಪ್ಪ ಮಾರಾಟ ಮಾಡಿ?
98869
98869
69 59 502.
59 502. ಯಾವುದು ಬರುತ್ತೆ ಸರ್ ಇದು?
ಇದು ಜವಾರಿ ಮಿಕ್ಸ್ ಬರುತ್ತೆ ನೋಡ್ರಿ.
ಜವಾರಿ ಕ್ರಾಸ್.
ಹಾ, ಕ್ರಾಸ್ ಬೀಡು. ಆರಲ್ಲಿನು.
ಆರಲ್ಲ? ಆರಲ್ಲ ಜವಾರಿ ಕ್ರಾಸು. ಈಗ ಲೋಡ್ ಐತಲ್ಲ, ಗಬ್ಬ ಐತಾ?
ಆ ಗಬ್ಬೈತಿ, ಇನ್ನೊಂದು ವಾರ ಹೋಗುತ್ತೆ.
ಇನ್ನೊಂದು ವಾರ. ಜವಾರಿ ಕ್ರಾಸು ಲೋಡ್ ಇದೆ, ಇನ್ನೊಂದು ವಾರ ಅಂತ ಹೇಳ್ತಿದ್ದಾರೆ. ಓಕೆ.
ಕೆಲಸ ಹೇಳ್ತೀನಿ ಬರ್ರಿ, ಎಲ್ಲೇ ಫಾರ್ಮಸ್ ಐತೆ ನಮ್ದು.
ಹಾಂ, ಹೌದ್ರಾ? Okay okay okay. ಹಾಲಿನ ಭರವಸೆ ಏನು ಸರ್ ಇವೆಲ್ಲ?
ಇವು ಒಂದು 4 ಲೀಟ್ರ್ ಬರುತ್ತೆ ರೀ ಅಷ್ಟೇ.
4 ಲೀಟ್ರ್ ಬರುತ್ತೆ.
4 ಲೀಟ್ರ್ ಬರುತ್ತೆ. ಬೆಳಗ್ಗೆ 4, ಸಾಯಂಕಾಲ 4.
ಎಷ್ಟು ದಿನ ವೆಯ್ಟ್ ಮಾಡ್ಬೇಕು ಕಬ್ಬ ಎಲ್ಲ ಇದು?
ಇದು ಗಬ್ಬ 10 ತಿಂಗಳು 10 ದಿವಸ ಕರ್ದಾಗ. ಇವಾಗ ಇನ್ನೂ ಒಂದು ವಾರದಲ್ಲಿ ಕರ ಆಗುತ್ತೆ.
ಆಗುತ್ತೆ.
ಹಾಂ,
Sir number, phone number?
ನಮ್ಮದು ಬ್ಯಾಡಗಿ ಸರ್ ಫಾರ್ಮಸ್ ಇದೆ.
ಓಕೆ.
ನಮ್ಗೆ ಒಳ್ಳೆ ಮುರಾ ಎಮ್ಮೆ, ಹರಿಯಾಣದ ಎಮ್ಮೆ, ಸೊಲ್ಟೆ ಎಮ್ಮೆ, ಗ್ವಾಣ ಬೇಕಾದ್ರೆ ಗ್ವಾಣ ಸಿಗುತ್ತೆ ನಮ್ಮಲ್ಲೆಲ್ಲ.
ಹಾಂ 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 ಹಾಂ, ಸಿಗುತ್ತೆ.
ಇದು ಹರಿಯಾಣದ ಎಮ್ಮೆ, ಸೊಲ್ಟೆ, ಮುರಾ, ಜಾಫರ್ಬಾದಿ ಬ್ಯಾಡಗಿಯಲ್ಲಿ ದೊಡ್ಡ ಎಲ್ಲ ಫುಲ್ ಫಾರ್ಮಸ್ ಇದೆ.
ಹಾಂ ಹಾಂ ಹಾಂ, ಬ್ಯಾಡ್ಗಿಗೆ. ಹ್ಞೂ,
ಬೇಕಾದ್ರೆ ಬನ್ನಿ, ಸಿಗುತ್ತೆ. ಯಾವ ಬೇಕಾದರೂ ನಿಮಗೆ ಕೊಡೋವಿದ್ರು ತಗೊಳ್ತೀವಿ.
okay. Number? ಓಕೆ ಸರ್, ನಂಬರ್ ಕೊಡಿ sir. Number 8496869926.
8496869926.
Thank you sir, thank you sir. ಏನು ಹೆಸರು ಸರ್ ನಿಮ್ಮದು?
Sanjeev Mudivalra ಅಂತ ಹೇಳಿ.
ಸಂಜು. ಫಾರಮ್ ಹೆಸರು ಏನಾದ್ರು ಇಟ್ಟಿರಾ?
ಫಾರ್ಮ್ ಹೌಸ್ ಕಾಂತೇಶ್ ಫಾರ್ಮ್ಸ್ ಅಂತ ಇದೆ.
ಹಾಂ, Kantesh farm. Okay sir, okay.
ಕೈಯ ಕೊಡಿಲ್ಲ 9. ಬಾಯ್ ಮಾಡ್ಬೇಡ ನಿನಗೆ ಸಂತೋಷ ಬಂದ್ರೆ ಹಿಡ್ಕ ಈಗ.
ಸ್ನೇಹಿತರೆ, ಎಮ್ಮಿಗಳ ಪ್ಯಾಟಿ ನೀವು ನೋಡ್ತಾ ಇದ್ದೀರಿ ಮಾಹಿತಿ. ರೇಟ್ ನಡೀತಾ ಇದೆ, ಕೆಲವು ಖರೀದಿ ಮಾಡ್ತಿದ್ದಾರೆ, ಕೆಲವು ಸೋಲ್ಡ್ ಔಟ್ ಆಗಿದ್ದಾವೆ. ಸ್ನೇಹಿತರೆ, ಇನ್ನೊಂದು ಇದೆ. ಯಾವ ಜವಾರಿ ಬರುತ್ತಾ ಕ್ರಾಸು? ಹಾಂ, ಜವಾರಿ, ಜವಾರಿ ಎಮ್ಮೆ. ಸ್ವಲ್ಪ ಹಂಗೆ ತಗೊಳ್ರಿ ಅಣ್ಣ ಮುಂದಕ್ಕೆ. ಪಿಂಕಿಶ್ ನಿಪ್ಪಲ್ಲು.
ಕಲ್ತಾಗ ಮಾಮ.
ಹಾಂ ಸರ್, ಎಷ್ಟನೇ ಸೂಲಿಂದ ಇದು?
ಮೂರನೇ ಸೂಲು.
ಮೂರನೇ. ಹಲ್ಲು ಏನು ಮಾಡಿದಿ?
ಕಡೆ ಅಲ್ರಿ.
ಕಡೆ ಹಲ್ಲೈತಾ? ಹಾಂ ಹಾಂ. ಹಾಲಿನ ಭರವಸೆ ಏನಿದೆ ಸರ್ ಇದು?
3.5 ಲೀಟ್ರ್ ಇರ್ತದೆ.
3.5 ಲೀಟ್ರು. ಓಕೆ. ನೀವು ಏನು ರೇಟ್ ಹೇಳ್ತಾ ಇದ್ದೀರಿ?
65,000.
ಓಕೆ. ಕಡೆಯದಾಗಿ ವ್ಯಾಪಾರ ಇಷ್ಟಕ್ಕೆ ಬಿಡ್ತೀನಿ ಅಂತಂದರೆ?
45, 50 ಬಂದ್ರೆ.
50 ಹತ್ರ ಆಸ್ಪಾಸ್ ಇದ್ದೀರಿ, 45 ಆಯಿತು. ಓಕೆ. ಜವಾರಿ ಯಾವ ಊರು ಬರುತ್ತೆ ಅಣ್ಣ ನಿಮ್ಮದು?
ಬ್ಯಾಡಗಿ ತಾಲೂಕು ಅಂಗರಗಡ್ಡಿ.
ಹೌದಾ? ಫೋನ್ ನಂಬರ್ಗಳು ಸಿಗ್ತಾವ? ಎಮ್ಮಿಗಳು ಏನಾದ್ರು ಬೇಕು ಅಂದರೆ ಈ ಥರ ಕಾಂಟ್ಯಾಕ್ಟ್ ಮಾಡ್ತಾರೆ, ನಂಬರ್ಗಳು ಕೊಡ್ಬೋದು ಚಾನಲ್ಗೆ. ಸಿಗುತ್ತಾ? ನಂಬರ್ ಹೇಳಿ ಹಾಗೆ.
ಹೇಳಪ್ಪ ನಿನ್ನ ನಂಬರ್.
63 60 39 75 72.
63 60 39 75 72.